ಅಣ್ಣ ಎಲ್ಲರಿಗೂ ನಮಸ್ಕಾರ. ಇವಾಗ ಎಲ್ಲಿದ್ದೀನಿ ಅಂತ ಕೇಳಿದ್ರೆ ರೋಡಲ್ಲಿದ್ದೀನಿ. ಇದು ಬಿಟ್ರೆ ನಮಗೆ ಬೇರೆ ಏನಕ್ಕೆ ಕೆಲಸ ಐತೆ ಅಲ್ವಾ? ಆಟೋ ಓಡಿಸೋರಿಗೆ ಯಾವತ್ತಿದ್ರೂ ರೋಡಲ್ಲೇ ಇರೋದು. ಬನ್ನಿ, ಗಾಡಿ ಸ್ವಲ್ಪ ಫೀಸ್ ಸರಿ ಫೀಸ್ ಒಂದು ಹಾಕೊಂಡು ಬಂದ್ಬಿಡೋಣ. ಗಾಡಿದು ಫೀಸ್ ಬಂದ್ಬಿಟ್ಟು, ಗಾಡಿಗೆ ಒಂದು ಫೀಸ್ ಬರ್ತದೆ. ಯಾವ ಥರ ಫೀಸ್ ಬರ್ತದೆ ಅಂದರೆ ನೋಡಿ, ಈ ಥರ ಒಂದು ಫೀಸ್ ಬರ್ತದೆ ನೋಡಿ. ಇದು ಫೀಸ್ ಅಂತ ಹೇಳ್ತೀವಿ ನಾವು. ಈ ಫೀಸ್ ಬಂದ್ಬಿಟ್ಟು ಈ ಒಂದು ದಿನಕ್ಕೆ ಹತ್ತು ಫೀಸ್ ಹಾಕ್ತಾ ಇದ್ದೀನಿ ನಾನು. ಆ ಫೀಸ್ ಇದ್ದರೆ ಬಂದು ಗಾಡಿ ಸ್ಟಾರ್ಟ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಗಾಡಿ ಅದು ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ಗೆ ತೋರಿಸ್ತೀನಿ ನಾನು ಬಂದ್ಬಿಟ್ಟು ಅದು ಎಲ್ಲಿ ಇದು ಮಾಡ್ತೀನಿ. ಆ ಗಾಡಿ ಫೀಸ್ ಬಂದ್ಬಿಟ್ಟು ಇದು ಏನಕ್ಕೆ ಅವಾಗ ಅವಾಗ ಹೋಯ್ತದೆ ಅಂದರೆ, ಆ ಗಾಡಿ ಫೀಸ್ ಹೋಗ್ಬಿಟ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ, ಅಲ್ಲೇ ರೋಡಲ್ಲೇ ನಿಂತ್ಕೊಂಡ್ಬಿಟ್ಟಿದೆ, ಮತ್ತೆ ತಳ್ಕೊಂಡು ಬರ್ಬೇಕಾಯ್ತು. ಇಲ್ಲಾಂದ್ರೆ ಆ ಫೀಸ್ ಹಾಕ್ಬೇಕು. ಅಲ್ಲಿ ಒಬ್ಬ ಮೆಕ್ಯಾನಿಕ್ ಇದ್ದಾನೆ, ಅವ್ನು ಕೇಳೋಣ ಅವ್ನು ಏನು. ನಿಮಗೊಂದು ಆಟ ತೋರಿಸ್ತೀನಿ. ಈ ಆಟನ ಈ ಬಿಹಾರಿಂದ ಬರ್ತಾರೆ, ತುಂಬ ಟ್ರಾ ಹುಡುಗರು ಬರ್ತಾರೆ ಬಿಹಾರಿಂದ. ಅವ್ರು ಬಂದು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಬಂದ್ಬಿಟ್ಟು ಈ ಈ ರೋಡಲ್ಲಿ ಪೇಪರ್ಗಳನ್ನ ಆಯ್ಕೆ ತುಂಬ ಅಲ್ಲಲ್ಲೇ ಹಾಕಿರ್ತಾರೆ ನೋಡಿ, ಪೇಪರ್ಗಳು ಬಾಟ್ಲ್ಗಳು ಇದನ್ನೆಲ್ಲ ಆಯ್ಕೆ ತೊಗೊಂಡು ಹೋಗ್ಬಿಟ್ಟು ಸೇಲ್ ಮಾಡ್ತಾರೆ. ಅವ್ರ ಗಾಡಿ ಹೆಂಗೆ ರೆಡಿ ಮಾಡ್ತಾರಂತ ನೀವು ನೋಡೋಣ, ಹೆಂಗೆ ಮಾಡಿದ್ದಾರೆ ನೋಡಿ. ನೋಡಿ ಇದನ್ನ ಹೆಂಗೆ ಮಾಡಿದ್ದಾರೆ ನೋಡಿ. ಇದು ಫುಲ್ ಪೇಪರ್ ತುಂಬಿಸ್ಕೊಂಡು ಹೋಗೋದು ನೋಡಿ. ಇದನ್ನ ಯಾವ ಲೆವೆಲಲ್ಲಿ ಮಾಡಿದ್ದಾರೆ ನೋಡಿ. ಒಂದು ಹಳೆ ಆಟೋ ತಗೊಂಡು ಈಗ ರಿಪೇರಿಗೆ ಬಿಟ್ಟಿದ್ದಾರೆ ಅದನ್ನ. ಇದು ಹಳೆ ಟೂ ಸ್ಟಾಕ್ ಗಾಡಿಗಳಿದೆಲ್ಲ. ಇಂಥ ಆಟೋಗಳನ್ನ ಹೆಂಗೆ ರೆಡಿ ಮಾಡ್ತಾರಂದ್ರೆ ಅಯ್ಯಪ್ಪ, ಅವರು ತುಂಬ ಹುಷಾರು. ಈ ಬಿಹಾರಿಂದ ಬರೋ ಹುಡುಗರು ನೋಡಿ, ಇದೆಲ್ಲ ಫುಲ್ಲು ತುಂಬ್ಕೊಂಡು ಹೋಗೋದು. ಮೆಕ್ ಮನೆ ಒಳಗಡೆ ನೋಡೋಣ, ಮೆಕ್ಯಾನಿಕ್ ಇಲ್ಲಿ ಇರಲೇಬೇಕು. ಸುಮ್ಮನೆ ಒಂದ್ಸಲ ರೌಂಡ್ ಹಾಕೊಂಬಿಡೋಣ ಹಂಗೆ. ನೋಡಿ, ಇವರೇ ಮೆಕ್ಯಾನಿಕ್. ಇವ್ರು ಏನಾದ್ರು ಮಾಡಿದ್ರೆ ಏನು ಹೇಳ್ತಾರೆ ಗೊತ್ತಾ? ಗಾಡಿ ಇಂಜಿನ್ ಬಿಚ್ಚೋಣ ಅಂತ ಕೇಳ್ತಾರೆ ಫಸ್ಟು. ಇವ್ರಿಗೆ ಬೇರೆ ಏನೇ ಗೊತ್ತಿಲ್ಲ. ಫಸ್ಟ್ ಎತ್ತು ಗಾಡಿ ಒಳಗಡೆ ಬಂದ ತಕ್ಷಣ ಇಂಜಿನ್ ಬಿಚ್ಚೋಣ ಅಂತ ಕೇಳ್ತಾರೆ. ನೋಡಿ ಅಣ್ಣ, ಈ ಕಡೆ ನೋಡು, ಆ ಕಡೆ ಎಲ್ಲ ನೋಡಬೇಡ, ಯಾಕಂದರೆ ಮುಖ ತೋರಿಸ್ಕೊಳ್ಳೋಣ. ಬರೋ ಗಾಡಿಗಳನ್ನೆಲ್ಲ ಇಂಜಿನ್ ಬಿಚ್ಚೋದೇ ಕೆಲಸ ನಿಮಗೆ. ಅದಕ್ಕೆ ನೋಡಿ, ಇಲ್ಲೊಂದು ಹೊಸ ಗಾಡಿ ತಗೊಂಬಂದಿದ್ದಾರೆ ನೋಡಿ. ಎಷ್ಟು ಗಾಡಿಗಳು ಬಂದು ಹಿಂಗೆ ಬರ್ತದೆ ನೋಡಿ ಶೋರೂಮಿಂದ. ಈ ಗಾಡಿನ ತಗೊಂಡು ಬಂದಿದ್ದು ರೆಡಿ ಮಾಡೋದು ಕೂಡ ಅಯ್ಯೋ ಅಯ್ಯೋ ಏನು ಕೇಳ್ತೀರ. ಇದೊಂದು ಟಾಪ್ ಮೇಲೆ ಹೊಡಿಯೋಕೆ ಒಂದು ಹತ್ತು ಸಾವಿರ ನೋಡಿ ಹಿಂಗೆ ಬರ್ತದೆ ಆಟೋ. ಫಸ್ಟು ಆಟೋ ತಗೊಳ್ಳೋದೇನು ಈಸಿ ಅಂತ ತಿಳ್ಕೊಂಬಿಟ್ಟಿದ್ದೀರಾ ನೋಡಿ. ತುಂಬ ಕಷ್ಟ ಅದನ್ನ ರೆಡಿ ಮಾಡೋಕ್ಕೆ. ಇದೆ ನೋಡಿ ಇಲ್ಲಿ ರೆಡಿ ಮಾಡೋಕ್ಕೆ ಏನು ಎಕ್ಸ್ಟ್ರಾ ಏನೂ ಬಂದಿಲ್ಲ, ಎಲ್ಲ ಅಷ್ಟೇ ಇರೋದು.
ನೋಡಿ, ಈ ಗಾಡಿಗೆ ಖರ್ಚು ಕಮ್ಮಿ ಬರ್ತದೆ, ಯಾಕಂದರೆ ಈ ಗಾಡಿ ಬಂದ್ಬಿಟ್ಟು ಟೂ ಸ್ಟ್ರೋಕ್ ಗಾಡಿ, ತುಂಬ ಸಿಂಪಲಾಗಿ ಇದು ಕೆಲಸ ಮುಗಿದು ಬಿಡುತ್ತೆ. ನೋಡಿ ಟೂ ಸ್ಟ್ರೋಕ್ ಹೆಂಗಿದೆ ನೋಡಿ, ಸೈಲೆನ್ಸರ್ ನೋಡಿದಿರುತ್ತೆ ಹೆಂಗಿದೆ ಅಂತ. ಈ ಟೂ ಸ್ಟ್ರೋಕ್ ಗಾಡಿಗಳೆಲ್ಲ ಬಂದ್ಬಿಟ್ಟು ತುಂಬ ಖರ್ಚು ಬೀಳಲ್ಲ ಇದಕ್ಕೆಲ್ಲ, ಬೇಗ ಮುಗೀತದೆ ಕೆಲಸಗಳು. ಸ್ವಲ್ಪ ನಮ್ಗೆ ದುಡ್ಡಿದ್ರೆ ಸಾಕು. ಫೋರ್ ಸ್ಟ್ರೋಕ್ ಗಾಡಿಗಳಾಗಿ ಅಯ್ಯೋ ಅಯ್ಯೋ ಏನು ಕೇಳ್ತೀರಾ ನೀವು ಫೋರ್ ಸ್ಟ್ರೋಕ್ ಗಾಡಿಗಳನ್ನ ನೋಡಿ. ಅವು ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ಗಾಡಿನ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡು, ಎಲ್ಲೋ ವೈರ್ ಎರ್ತಿಂಗ್ ಆಯ್ತಾ ಇರ್ಬೋದು, ಅದರಿಂದ ಬಂದ್ಬಿಟ್ಟು ಫೀಸ್ಗಳು ಆವಾಗ ಅವಾಗ ಹೋಯ್ತಾ ಇರೋದು. ಏನು ಮಾಡ್ತಾರೆ, ಒಂದು ದಿನಕ್ಕೆ ಹತ್ತು ಫೀಸ್ ಹಾಕಬೇಕು. ಆ ಒಂದು ಚಿಕ್ಕದು ಆ ಫೀಸ್ ಏನಾಯ್ತು ಅಂದರೆ ಅದು ನಾನು ಹಾಕೇ ಆಗಲ್ಲ. ಅದೆಲ್ಲ ಸಿಗ್ನಲಲ್ಲಿ ಕೈ ಕೊಡ್ತೀನಿ ಇಟ್ಕೊಳ್ಳಿ, ತುಂಬ ಕಷ್ಟ. ಏನು ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂದರೆ ಆ ಟೈಮಲ್ಲಿ ಆ ಫೀಸ್ಗಳದ್ದು ಅದೊಂದು ದೊಡ್ಡ ತಲೆನೋವು. ಅದು ನೋಡೋಕ್ಕೆ ಚಿಕ್ಕದು ಹತ್ತು ರೂಪಾಯಿ, ಅದು ರೈಟ್ ಹತ್ತು ರೂಪಾಯಿ, ಅದು ಅವಾಗ ಅವಾಗ ಹೋಯ್ತಾ ಇರ್ತದೆ. ಇವಾಗ ಹೋಗಿ ಅವನ ಅಂಗಡಿಗೆ ಹೋಗ್ಬಿಟ್ಟು ಈಗ ಬಂದ್ಬಿಟ್ಟು ಆಟೋಗೆ ಫೀಸ್ ತೊಗೊಂಬರ್ ಅಂದರೆ ಮೇನು ಗಾಡಿಗೆ ಫೀಸ್ ಬೇಕು, ಇಲ್ಲಾಂದರೆ ತುಂಬ ಕಷ್ಟ. ಅದು ಯೂ ಟರ್ನ್ ಮಾಡತ್ತಿ ಒಂದು ಎರಡು ನಿಮಿಷ ಗಾಡಿಗಳು ನಿಲ್ಲಲ್ಲ. ಗಾಡಿ ಯೂ ಟರ್ನ್ ಮಾಡ್ತಾ ಇದೆ ಅಂತ ಗೊತ್ತಿದ್ರು ಯಪ್ಪ ಎರಡು ನಿಮಿಷ ನಿಲ್ಸೋಕ್ಕಾಗಲ್ಲ. ಇಲ್ಲಿಂದ ಅರ್ಜೆಂಟ್ ಹೋಗಿ ಟೀ ಅಂಗಡಿಲಿ ಹೋಗಿ ನಿಂತ್ಕೊಳ್ತಾರೆ. ಅಲ್ಲೇ ಬರೋ ಒಂದು ಹತ್ತು ಅದು ಹಾಫ್ ಅನ್ ಅವರ್ ಒಂದು ಟೀ ಒಂದು ಸಿಗರೇಟ್ ಕುಡಿಯೋಕಂದ್ರೆ half an hour time waste ಮಾಡ್ತೀರಾ. ಈ ಒಬ್ಬ ಯೂ ಟರ್ನ್ ಮಾಡಲಿ ಗಾಡಿ ಏನಾದ್ರು ಇದು ಮಾಡಿದ್ರು ಹಾಂ ಹಾಂ ಅವ್ರನ್ನೆಲ್ಲ ಬೇಗ ಇದು ಮಾಡಲ್ಲ. ಇವಾಗ ನಾನು ಎಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಬಂದ್ಬಿಟ್ಟು ಜಾಗ ಎಲ್ಲಿಂದ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ವೈಟ್ ಫೀಲ್ಡ್ ಮೇನ್ ರೋಡ್, ಇದು ಫಿನಿಕ್ಸ್ ಮಾಲ್ ಅಂತ ಹೇಳ್ತೀವಿ ನೋಡಿ. ಇದು ಯಪ್ಪ ಶನಿವಾರ ಭಾನುವಾರ ನೀವು ನೋಡಬೇಕು, ಆ ಕಡೆ ಅಲ್ಲೊಂದು ಮಾಲ್, ಇಲ್ಲಿ ಇಲ್ಲೊಂದು. ಏನು ರಶ್ ಆಯ್ತು ಅಂದ್ರೆ ಇಲ್ಲಿ ಎಷ್ಟು ಪೊಲೀಸ್ಗಳು ಬೇರೆ ನಿಂತ್ಕೊಂಡಿರ್ತಾರ ಗೊತ್ತಾ. ಮೂರು ಇದೆ ಕಾಣ್ತದೆ. ಇಲ್ಲಿ ಪಿ we are ಅಂತ ಇದೆ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ, ಅಲ್ಲೊಂದಿದೆ, ಅಲ್ಲೊಂದು ಮಾಲ್ ಇದೆ, ಇಲ್ಲೊಂದಿದೆ, ಇದ್ರ ಹಿಂದ್ಗಡೆ ಒಂದು ಇದೆ ಕಾಣ್ತದೆ. ಮೂರು ಮಾಲ್ ಬರ್ತದ. ಶನಿವಾರ ಎಲ್ಲ ಇಲ್ಲಿ ಫುಲ್ಲು ಟ್ರಾಫಿಕ್ ಆಗಿರ್ತದೆ, ಅಷ್ಟು ಟ್ರಾಫಿಕ್ ಆಗಿ ಹೋಗ್ಬಿಟ್ಟು ಗಾಡಿ ಹೋಗಿ ಪೆಟ್ರೋಲ್ ಹೊಡ್ಕೊಂಬರೋಣ. ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ.
ಯಾವ್ದಾದ್ರು ಪಿಕಪ್ ಆಗ್ಬೋದಾ ಅಂತ ಮಾಡಿ ನೋಡೋಣ. ಯಾವ್ದಾದ್ರು ಪಿಕಪ್ ಆಗ್ಬೋದು ಕಾಣ್ತದೆ ನೋಡಿ. ಮೆಟ್ರೋ ಇರೋದ್ರಿಂದ ಹತ್ತು ರೂಪಾಯಿ ಕೊಟ್ಟರೆ ಟಿನ್ ಫ್ಯಾಕ್ಟ್ರಿ ಗಂಟ ಹೋಗ್ಬೋ ಹೋಗ್ಬಿಡ್ತಾರೆ ಜನಗಳು. ಬರೀ ಹತ್ತು ರೂಪಾಯಿ ಸಾಕು ಇಲ್ಲಿಂದ ಟಿನ್ ಫ್ಯಾಕ್ಟ್ರಿ ಕಡೆ ಓಕೆ. ಆ ಕಡೆ ಒಂದು ಬಿಲ್ಡಿಂಗ್ ಇದೆ, ಈ ಕಡೆ ಒಂದು ಅಪಾರ್ಟ್ಮೆಂಟ್ ಇದೆ, ನೋಡೋಣ. ಇದ್ರ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ. ಇದೆಲ್ಲ ಬಂದ್ಬಿಟ್ಟು ವೈಟ್ ಫೀಲ್ಡಿಂದ ಬರೋದು. ಸಾಯಂಕಾಲ ಟೈಮು ನೀವು ನೋಡ್ಬೇಕು ಏನು ಜಾಮ್ ಆಯ್ತಂದ್ರೆ ಫುಲ್ಲು ಜಾಮ್ ಆಗಿರುತ್ತೆ ಸಾಯಂಕಾಲ ಟೈಮು. ಬೇಕು ಆರು ಗಂಟೆ ಆದರೆ ರೋಡಲ್ಲಿ ಯಪ್ಪ ಎಷ್ಟು ಉದ್ದ ಜಾಮ್ ಆಗಿರುತ್ತೆ. ಅದು ಶನಿವಾರ ನೀವು ಹೇಳ್ಬೇಕಾ, ಅಯ್ಯೋ ಸಾಯಂಕಾಲ ಟೈಮ್ ಆದ್ರೆ ಫುಲ್ ಟ್ರಾಫಿಕ್ ಆಗಿರುತ್ತೆ. ಬಿಲ್ಡಿಂಗ್ ಏನು ಸಖತ್ತಾಗಿದೆ ಇವತ್ತು, ಸೂಪರ್ ಲುಕ್ ಆಗಿದೆ. ಗಿಡ ಮರ ಇದು ಕವರ್ ಮಾಡಿ. ಬನ್ನಿ ಹೋಗಿ ಪೆಟ್ರೋಲ್ ಹಾಕೋಣ. ಏನಕ್ಕೆ ಪೆಟ್ರೋಲ್ ಹಾಕಿದ್ರೆ ಯಾವ್ದಾರ ಬಾಡಿಗೆ ಬರ್ತದೆ ನಮಗೆ. ಯಾಕಂದ್ರೆ ಅಲ್ಲಿ ಸೆಂಟ್ರಲ್ ಬಂದು ಯೂ ಟರ್ನ್ ಇಲ್ಲ. ಅಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿ ಕಾಣ್ತಾ ಇದೆಯಾ, ಅದೇ petrol bunk, Indian petrol bunk. ಈ ಲೆಫ್ಟ್ ಸೈಡಲ್ಲಿ ಎಷ್ಟು ಕಾರ್ಗಳು ನಿಂತಿ ನೋಡಿ, ಎಲ್ಲ ಗ್ಯಾಸಿಗೆ ನೋಡಿ ಲೈನಲ್ಲಿ ನಿಂತ್ಕೊಂಡಿದೆ ನೋಡಿ, ಇದೆಲ್ಲ ಗ್ಯಾಸ್ ಹೊಡಿಯಕ್ಕೆ ನಿಂತಿರೋದು. ನಾವು ಮಾತ್ರ ಹಿಂಗೆ ಹೋಗ್ಬೋದು ನೋಡಿ. ಎಲ್ಲ ಎಷ್ಟು ಕಾರ್ಗಳು ಗ್ಯಾಸ್ ಹೊಡಿಯಕ್ಕೆ ನಿಂತಿದೆ ನೋಡಿ. ನಮ್ಮ ಗಾಡಿಗೆ ಬಂದು ಪೆಟ್ರೋಲ್ ಹೆಂಗಿದೆ ಅಲ್ವಾ? ಏನ್ರಿ ಮೂವತ್ತು ಕೊಡ್ತಾ ಇದೆ ಗಾಡಿ, ಬೇರೆ ಸೂಪರ್ ಆಗಿದೆ. ಇನ್ನೇನಕ್ಕೆ ನಾವು ಗ್ಯಾಸ್ ಹಾಕೊಳ್ಬೇಕು ಹೇಳಿ? ಮೂವತ್ತೈದು ಗಂಟೆ ಕೊಡ್ತದ ಒಂದು ಲೀಟ್ರ್ ಪೆಟ್ರೋಲಿಗೆ. ನೋಡಿ ಎಷ್ಟು ಸಿ ಎನ್ ಜಿ ಗ್ಯಾಸ್, ಇದೆಲ್ಲ ಕಾರ್ಗಳೆಲ್ಲ ಗ್ಯಾಸು. ಈ ಕಾರ್ಗಳಿಗೆಲ್ಲ ಮೊದಲು ಪೆಟ್ರೋಲ್ ಡೀಸೆಲ್ ಇತ್ತು, ದುಡಿಮೆ ಕಮ್ಮಿ ಇತ್ತು. ಇವಾಗ ಏನಾಗ್ಬಿಡ್ತು, ಇವಾಗ ಕಾರ್ಗಳಿಗೆಲ್ಲ ಗ್ಯಾಸ್ ಬಂದ್ಬಿಡ್ತು. ಸಿ ಎನ್ ಜಿ ಗ್ಯಾಸ್ ಬಂದು ಒಳ್ಳೆ ಲಾಭ ನೋಡಿ. ಎಷ್ಟು ಕಾರ್ ನಿಂತಿದೆ. ಆರು ಗಂಟೆ ಹೊತ್ತು ಈ ಜಾಗ ಹೆಂಗಿರುತ್ತೆ ಟ್ರಾಫಿಕ್ ಅಲ್ವಾ? ಇದೆಲ್ಲ ಬಂದು ಟಿನ್ ಫ್ಯಾಕ್ಟ್ರಿ ನೋಡಿ ಎಷ್ಟು ಜಾಮ್ ಆಗಿದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ ನೋಡಿ. ಇವಾಗಲೇ ಐದು ಗಂಟೆಗೆ ಹಿಂಗೆ ಅಂದ್ರೆ ಇನ್ನೊಂದು ಆರು ಗಂಟೆಗೆ ಏನಿಗೆ ಟ್ರಾಫಿಕ್ ಆಗೋದಂದ್ರೆ, ಈ ಕಡೆ ರೈಲ್ವೆ ಸ್ಟೇಷನ್ ಇದೆ, ಮತ್ತು ಈ ಕಡೆ ಮೆಟ್ರೋ ಇದೆ, ಎರಡು ಕಡೆಗೂ ಜನ ಬರ್ತಾರೆ. ಅದಕ್ಕೆ ಇಷ್ಟು ಗಾಡಿಗಳು ಒಂದು ರೈಲ್ವೆ ಸ್ಟೇಷನ್ ಬರೋದು, ಎಲ್ಲರೂ ತುಂಬ ದೂರಿಗೆ ಹೋಗೋ, ಇಲ್ಲಾಂದ್ರೆ ಇಷ್ಟು ಏರಿಯಾದಲ್ಲಿ ಇಷ್ಟು ಟ್ರಾಫಿಕ್ ಆಗಲ್ಲ ಈ ಜಾಗ. ಇದೆಲ್ಲ ಇವಾಗ ರೆಡಿ ಮಾಡ್ತಾರ, ಅದು ಕೆಳಗಡೆ ಹಿಂಗೆ ಹೋಗೋದು. ಫಸ್ಟೆಲ್ಲ ನಾವು ಇದ್ರ ಮೇಲೆ ಹೋಯ್ತಿದ್ದಿದ್ದು, ಅಷ್ಟೊಂದು ಟ್ರಾಫಿಕ್ ಇತ್ತು ಇಲ್ಲಿ. ಇವಾಗ ಎಷ್ಟೋ ಕಮ್ಮಿ ಆಗಿಂದಂದ್ರೆ ಇದೆಲ್ಲ ಬಂದಿದ್ದಕ್ಕೆ ಇವಾಗ ಕಮ್ಮಿ ಆಯ್ತಾ ಇರೋದು. ಅದು ಜನಗಳಿಗೆ ಮೆಟ್ರೋ ಬಂದ್ಬಿಡ್ತಾ ಇನ್ನೂ ತುಂಬ ಅನುಕೂಲ, ತುಂಬ ಇದು ಈಸಿ ಆಗ್ಬಿಡುತ್ತೆ ಇವರಿಗೆಲ್ಲ.
ಜಾಗನೇ ಸಾಲಲ್ಲ ನೋಡಿ. ಈ ಬಸ್ಸುಗಳಿಗೆ ಹಿಂಗೆ ಹೋಗಕ್ಕೂ ಮಾಡಿದಾರೆ, ಆ ಕಡೆ ಬ ಆ ಕಡೆನೂ ಮಾಡಿದ್ದಾರೆ. ಒಂದು ಎರಡು ನಿಮಿಷ ಬಿಡ್ತಾರಂಗ ನೋಡೋಣ, ಯಾಕೆ ಬಿಡಲ್ಲ ಅಲ್ವಾ? ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿ ಒಂದು ಎರಡು ನಿಮಿಷ ವಿಡಿಯೋ ಮಾಡೋಣ. ಆ ಬ್ರಿಡ್ಜ್ ಮೇಲೆ ಕಾಣ್ತಿದೆಯಾ ಟ್ರಾಫಿಕ್ ಹೆಂಗಿದೆ ಅಂತ ಒಂದ್ಸಲ ನೀವು ನೋಡಿ. ಆ ಬ್ರಿಡ್ಜ್ ಮೇಲೆ ನೋಡಿ ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ ಅಂದ್ರೆ ಅಷ್ಟು ಟ್ರಾಫಿಕ್ ಬಿಡ್ತಾ ನೋಡಿ. ಅದ್ರ ಮೇಲೆ ನೋಡಿ, ಆ ಬ್ರಿಡ್ಜ್ ಮೇಲೆ ಈ ಟಿನ್ ಫ್ಯಾಕ್ಟ್ರಿಯಿಂದ ಹೋಗ್ಬಿಟ್ಟು ಇವಾಗ ಐದು ಗಂಟೆಗೆ ಹೆಂಗೆ ಅಂದ್ರೆ ಆರು ಗಂಟೆ ಆದ್ರೆ ಹೆಂಗಿರ್ತದೆ ಹೇಳಿ ಅಲ್ವಾ? ನೋಡಿ, ಒಂದು ಐದು ಗಂಟೆಗೆ ಇಷ್ಟು ಟ್ರಾಫಿಕ್ ಅಂದ್ರೆ ನೋಡಿ, ಅದು ಟಿನ್ ಹೆಬ್ಬಾಳಾಗೈತಾರೆ ಅದು. ಈ ಮೆಟ್ರೋ ಇದ್ರೂನು ಇಷ್ಟು ಟ್ರಾಫಿಕ್ ಅಂದ್ರೆ ಗಾಡಿ ಬರ್ತಿದೆ ಅಲ್ವಾ? ನೋಡಿ, ಸ್ವಲ್ಪ ಗಾಡಿನ ಬರ್ತಿದೆ. ನಾನು ಸುಮಾರು ದಿನ ಹತ್ರ ನಾವು ಪೊಲೀಸರು ಬಂದ್ಬಿಟ್ಟು ನಮ್ಮನ್ನು ಓಡಿಸ್ತಾರೆ ನೋಡಿ. ಒಂದು ಸೆಕೆಂಡ್ಗೆ ಎಷ್ಟು ಗಾಡಿ ಅಂದ್ರೆ ತುಂಬ ಹೊತ್ತು ನಿಂತ್ಕೊಳಕ್ಕಾಗಲ್ಲ ನಮ್ಮನ್ನು, ಆ ಪೊಲೀಸವರು ಬಿಡಲ್ಲ ಅವರು.